ಓ ಮೈ ಗಾಡ್, ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ ನನಗೆ. ಏನು ಮನೆಯಿಂದ ಓಡಬೇಕಾದ್ರೆ ತಲೆ ತಿಂತಾಳೆ ತಾಗೆ. ನೆಮ್ಮದಿ ನೆಮ್ಮದಿನೇ ಇಲ್ಲ ನನಗೆ. ಏನು ಮಾಡೋದೋ ಏನೋ. ಊಟ ಮಾಡಿದಾಳೋ ಇಲ್ವೋ, ಅದು ಬೇರೆ ಪ್ರೆಗ್ನೆಂಟ್ ಅನ್ನೋ ಕಾಮನ್ ಸೆನ್ಸು ಇಲ್ಲ ಅದಕ್ಕೆ. ಏನು ಮಾಡೋದು ಗೊತ್ತಾಗ್ತಿಲ್ಲ. ಏನು ಅರುಣ್, ಏನು ಒಬ್ಬೊಬ್ಬನೇ ಮಾತಾಡ್ತಾ ಇದೆಯಾ? ಅಯ್ಯೋ, ನಿಜವಾಗ್ಲೂ ಮನೇಲಿ ಯಾಕಾದ್ರೂ ಮದುವೆ ಆಯ್ತೀವೋ ಅನ್ಸ್ಬಿಡುತ್ತೆ ಕಣೋ ಒಂದೊಂದ್ಸಲ, ಅಷ್ಟೊಂದು ಬೇಜಾರಾಗುತ್ತೆ. ಯಾಕೇನೋ, ಏನಾಯ್ತು? ಏನು ಅದಕ್ಕೆ ಜೊತೆ ಜಗಳ ಮಾಡ್ಕೊಂಡಾ? ಹೌದು ಕಣೋ, ಕಾವ್ಯನಿಗೆ ಫೋನ್ ಮಾಡಿದ್ನಾ, ಫೋನ್ ಮಾಡಬೇಕಾದ್ರೆ ಅವಳು ಕೇಳಿಸ್ಕೊತಾಳೆ ಅಂದ್ಬಿಟ್ಟು ರೂಮ್ ಒಳಗಡೆ ಇದ್ದೆ. ರೂಮ್ ಡೋರ್ ಕ್ಲೋಸ್ ಮಾಡ್ಕೊಂಡಿದ್ನಲ್ಲ, ಏನಕ್ಕೆ ಡೋರ್ ಕ್ಲೋಸ್ ಮಾಡ್ಕೊಂಡಿರಿ ಅದು ಇದು ಅನ್ಕೊಂಡು ಮತ್ತೆ ತಗೋದು ಜಗಳನ. ನೆನ್ನೆ ನೈಟ್ ಹೋಗ್ಬೇಕಾದ್ರೆ ಲೇಟ್ ಆಗ್ಬಿಡ್ತು. ಅದೇ ಕಾವ್ಯನ ಹೋಟೆಲ್ ಕರ್ಕೊಂಡು ಹೋಗಿದ್ನಲ್ಲ, ಅವಳು ತಿನ್ನಿಸಿ ತಿನ್ನಿಸಿ ಉಣ್ಸಿ ಕರ್ಕೊಂಡೋಗಿ ಮನೆಗೆ ಬಿಟ್ಬಿಟ್ಟು ಸ್ವಲ್ಪ ಹೊತ್ತು ಅವಳ ಜೊತೆ ಇದ್ದು ಆಮೇಲೆ ಹೊರಟೆ. ಹೊರಡ ಮನೆಗೆ ಹೋಗಿ ತಲುಪೋದಕ್ಕೆ ಹನ್ನೊಂದುವರೆ ಏನೋ ಆಗಿಬಿಟ್ಟಿತ್ತು. ಹೋದ ತಕ್ಷಣ ಇಟ್ಕೊಂಡ್ಲಪ್ಪ, ಏನು ತಲೆ ತಿಂದ್ಲು ಅಂದೆ, ಬೆಳಗಾನ ನಿದ್ದೆ ಇಲ್ಲ. ಮೂರು ಗಂಟೆ ರಾತ್ರಿ ಗಂಟೆನೂ ತಲೆ ತಿಂದ್ಲು, ಎಲ್ಲಿಗೆ ಎಲ್ಲಿಗೆ ಹೋಗಿದ್ರಿ ಎಲ್ಲಿಗೆ ಹೋಗಿದ್ರಿ ಅಂತ. ಮನೇಲಿ ನೆಮ್ಮದಿ ಇರಬೇಕು ಕಣೋ ನಿಜವಾಗ್ಲೂ. ಥೂ, ಸಖತ್ ಬೇಜಾರಾಗ್ತಾಯಿದೆ ನನಗೆ. ನೋಡು ಅರುಣ್, ಅವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ವಾ? ಅವ್ರಿಗೂ ನಿನ್ನ ಬಗ್ಗೆ ಕಾಳಜಿ ಇರುತ್ತಲ್ವ? ಇಷ್ಟೊತ್ತಲ್ಲಿ ಬಂದರೆ ಎಲ್ಗೂ ಏನು ಅಂತ ಅವ್ರಿಗೂ ಭಯ ಇರುತ್ತೆ ಅಲ್ವಾ? ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ನೀನು. ಏನು ಅರ್ಥ ಮಾಡ್ಕೋತಾರಪ್ಪ, ಏನು ಅರ್ಥ ಮಾಡ್ಕೋತಾರೆ ಹೇಳು? ಸ್ವಲ್ಪ ಕಾಮನ್ ಸೆನ್ಸ್ ಇಲ್ದೋದಳ ಥರ ಆಡ್ತಾಳೆ. ಅರ್ಥ ಮಾಡ್ಕೋಬೇಕಲ್ವಾ? ಹೇಳ್ತಾ ಇದ್ದೀನಿ, ನನಗೆ ಯಾವುದೋ ಆಫೀಸ್ ಕಡೆಯಿಂದ ಫೋನ್ ಬಂದಿತ್ತು, ಅದಕ್ಕೋಸ್ಕರ ಡೋರ್ ಲಾಕ್ ಮಾಡ್ಕೊಂಡಿದ್ದೆ ಅಂತ. ಕೇಳ್ತಾನೇ ಇಲ್ಲ. ಹೇಳ್ದಷ್ಟು ಮತ್ತೆ ಮತ್ತೆ ಜಾಸ್ತಿ ಮಾಡ್ತಾಳೆ ಕಣೋ. ಹಂಗಾದಾಗ ನನಗೆ ಎಷ್ಟು ಬೇಜಾರಾಗಲ್ಲ ಹೇಳಿ ನೀನೇ. ಸರಿ ಆಯಿತು, ಇವಾಗ ಏನು ಇವಾಗ ತಿಂಡಿ ತಿಂದಿದ್ದಾಳೆ ಇಲ್ವೋ ಅಂತ ಬೇಜಾರು ಕಣೋ. ಪ್ರೆಗ್ನೆಂಟ್ ಇದ್ದಾಳೆ ಅಲ್ವಾ, ಆಮೇಲೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಪೌಡರ್ ಕೊಟ್ಟಿದ್ದಾರೆ, ಅದೇನು ತಿನ್ನೋದೇ ಇಲ್ಲ. ಏನಾದ್ರು ನನ್ನ ಮೇಲೆ ಕೋಪ ಇದ್ದರೆ ಅದು ನನಗೆ ಬಿಟ್ಬಿಡ್ತಾಳೆ. ಇವಾಗ ತಿಂಡಿ ತಿಂದಿದ್ದಾಳೆ ಇಲ್ವೋ ಅನ್ನೋದೇ ಬೇಜಾರು ನನಗೆ. ಅಯ್ಯೋ, ಇಷ್ಟೊಂದು ಇಲ್ಲಿ ಬೇಜಾರು ಮಾಡ್ಕೊಳ್ಳೋ ಬದಲಿಗೆ ಫೋನ್ ಮಾಡಿ ಮಾತಾಡ್ಬೋದಲ್ವಾ? ಸರಿ ಆಯಿತು, ಮಾಡ್ತೀನಿ ತಾಳು. ಹ್ಞೂ, ನನಗೆ ಮಾತಾಡಬಾರ್ದು ಬೈಬಾರ್ದು ಅನ್ಕೋತೀನಿ, ಬರೀ ಬೈಸ್ಕೊಳ್ಳೋಂಥದ್ದೇ ಮಾಡ್ತಾಳೆ ಅವಳು. ಸರಿ ಸರಿ ನೋಡು, ಅದಕ್ಕೆ ಬೇಜಾರು ಮಾಡಬೇಡ, ಮೊದಲು ಫೋನ್ ಮಾಡಿ ಮಾತಾಡು. ಆ ಕಾವ್ಯ ಬಂದಿದ್ಲಾ? ಹಾಂ ಬಂದಿದ್ದಾಳೆ, ಡ್ಯೂಟಿ ಬಂದಿದ್ದಾಳೆ. ಸರಿ ಸರಿ ಆಯಿತು. ತಿಂಡಿ ತಿಂದ್ಲಾ ಕೇಳಬೇಕಾಗಿತ್ತು. ಹಾಂ ತಿಂದಿದ್ದಾಳಂತೆ ಕೇಳಿದೆ. ಹ್ಞೂ ಸರಿ ಕಣೋ ಆಯಿತು, ಫೋನ್ ಮಾಡ್ತೀನಿ. ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಕೆಲಸ ಮಾಡೋಕ್ಕೆ ಮೂಡಿಲ್ಲ ನನಗೆ. ಮನೇಲಿ ಏನಾದರೂ ಜಗಳ ಆಡ್ಕೊ ಬಂದುಬಿಟ್ರೆ ನಿಜವಾಗ್ಲೂ ಮೂಡಿರಲ್ಲ. ಅಲ್ಲಿಂದ ಹೊರಗಂತ ಮೊದಲು ಅಲ್ಲಿಂದ ಹೊರಡೋಣ ಅನಿಸುತ್ತೆ, ಬಂದಮೇಲೆ ಬೇಜಾರಾಗುತ್ತೆ. ಸರಿ ಆಯಿತು ಕಣೋ, ನೀನು ಫೋನ್ ಮಾಡಿ ಮಾತಾಡೋ. ಅಷ್ಟಕ್ಕೆಲ್ಲ ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಆಯ್ತದಾ? ಅದಕ್ಕೆ ಬೇಜಾರು ಮಾಡ್ಕೊಳ್ತಾರೆ, ಫೋನ್ ಮಾಡು. ಹ್ಞೂ ಸರಿ ಆಯಿತು, ಮಾಡ್ತೀನಿ. ರಿಂಗ್ ಆಗ್ತಾಯಿದೆ, ಎತ್ತುತ್ತಾ ಇಲ್ಲ. ಹ್ಞೂ ನೋಡಪ್ಪ, ಕಟ್ ಮಾಡ್ತಾ ಇದ್ದಾಳೆ. ಬರೀ ಹೆವಿ ಕೊಬ್ಬು ಕಣೋ ಅವಳಿಗೆ, ಹೆವಿ ಕೊಬ್ಬು. ನೋಡಿ ಎತ್ತುತ್ತಾ ಇದ್ದಾಳ ನೋಡು, ಫೋನ್ ಮಾಡ್ತಾ ಇದ್ದೀನಿ ಅಲ್ವಾ, ಏನೋ ಎಮರ್ಜೆನ್ಸಿ ಇರ್ಬೋದು, ಎತ್ತಣ ಅನ್ನೋದೇ ಬರಲ್ಲ ಅವಳ ಮೈಂಡಲ್ಲಿ. ಏನು ಹುಡುಗಿರಪ್ಪ, ತಲೆ ನೋವು ಬಂದ್ಬಿಡ್ತೀನಿ ನನಗಂತೂ. ನಿಮ್ಮದಕ್ಕೆ ನಂಬರ್ ಮಾಡು. ಅದೇ ಅವ್ರಿಗೆ ಮಾಡಿ ಮಾತಾಡ್ತೀನಿ. ಓಕೆ ಅರುಣ್, ನೀನು ಮಾಡು, ನಾನು ಮತ್ತೆ ಸಿಗ್ತೀನಿ. ಹ್ಞೂ ಸರಿ ಆಯಿತು. ಹಲೋ
ಹಲೋ ಹೇಳಿ.
ಅದಕ್ಕೆ ಮಾ ಸೌಮ್ಯ ಇದ್ದಾಳಾ?
ಹಾಂ ಇದ್ದಾಳೆ.
ಹಾಂ, ಸ್ವಲ್ಪ ಫೋನ್ ಕೊಡ್ತೀರಾ? ಏನಕ್ಕೆ ಪಿಕಪ್ ಮಾಡ್ತಾ ಇಲ್ವಲ್ಲ ಅವಳು ಕಾಲ್ನ?
ಅಯ್ಯೋ ಸಖತ್ ಬೇಜಾರಾಗಿದ್ಲು, ಅದೇ ಅವಳು ಬೇಜಾರು ಮಾಡಿದ್ರಿ ನೀವು.
ಅಲ್ಲ ಅದಕ್ಕೆಮ್ಮ, ನೀವೇ ಅರ್ಥ ಮಾಡ್ಕೊಳ್ಳಿ. ನೈಟ್ ನಾನು ಲೆವೆನ್ ತರ್ಟಿ ಆಗಿತ್ತು ಮನೆಗೆ ಬಂದಾಗ. ನಿದ್ರೆ ಮಾಡೋಕ್ಕೆ ಬಿಟ್ಟಿಲ್ಲ ಅದಕ್ಕಮ್ಮ. ಇವಾಗ ನಿಜವಾಗ್ಲೂ ಕಣ್ಣಲ್ಲಿ ನನಗೆ ನಿದ್ದೆ ಎಷ್ಟು ಬರ್ತಾಯಿದೆ ಅಂದರೆ ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ, ಆ ಥರ ಆಗ್ತಾಯಿದೆ. ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇರಬೇಕಲ್ವ? ಹನ್ನೊಂದುವರೆಗೆ ಬಂದಿದ್ದಾರೆ, ಮಲ್ಕೊಳ್ಳಿ ಅಟ್ಲೀಸ್ಟ್ ಅಂತ ಬಿಡ್ಬೇಕು ತಾನೆ. ಎಲ್ಲಿಗೋಗಿದೆ ಎಲ್ಲಿಗೋಗಿದೆ ಅಂದ್ಕೊಂಡು ಟಾರ್ಚರ್ ಕೊಟ್ಬಿಟ್ಲು ಅದಕ್ಕಮ್ಮ. ನಿಜವಾಗ್ಲೂ ಸಖತ್ ಬೇಜಾರಾಯಿತು.
ತಪ್ಪ ನಿಮ್ಮಲ್ಲಿ ಇಟ್ಕೊಂಡು ಅದೇ ಅವಳಿಗೆ ಮಾತಾಡಿರಿ. ಯಾವಾಗಲೂ ಎಂಟು ಗಂಟೆ ಒಂಬತ್ತು ಗಂಟೆಗೆ ಬರ್ತಿದ್ದವರು, ಇತ್ತೀಚೆಗೆ ನೀವು ಹನ್ನೊಂದುವರೆ ಹನ್ನೆರಡು ಗಂಟೆ ಹಿಂಗೆ ಮಾಡ್ಕೊ ಬಂದಾಗ ಎಂತ ಹೆಂಗೆ ಸುಖ ಯಾರೇ ಆದರೂ ಅನುಮಾನ ಬತ್ತಾನೆ. ಹಿಂಗೆಲ್ಲ ಮಾಡೋದು ಸರಿಯಾ ನೀವು?
ಸ್ವಲ್ಪ ವರ್ಕ್ ಜಾಸ್ತಿ ಇದೆ ಅದಕ್ಕಮ್ಮ, ಅರ್ಥ ಮಾಡ್ಕೋಬೇಕು ತಾನೆ ಅವಳು. ಇವಾಗ ಒಂದು ಪ್ರಾಜೆಕ್ಟ್ ರೆಡಿ ಆಗ್ತಾಯಿದೆ, ಅದಕ್ಕೋಸ್ಕರ ವರ್ಕಿಂಗ್ ಅವರ್ ಜಾಸ್ತಿ ಮಾಡಿದ್ದಾರೆ. ಹೇಳಿದ್ರೆ ಅರ್ಥನೇ ಮಾಡ್ಕೊಳ್ಳಲ್ಲ. ಅಷ್ಟೊತ್ತು ಗಂಟೆ ಇರುತ್ತಾ ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಾಳೆ. ಏನು ಮಾಡೋದು ಹೇಳಿ? ಸ್ವಲ್ಪನಾದರೂ ಯೋಚನೆ ಮಾಡಿ ಮಾತಾಡಬೇಕು ಅಲ್ವಾ? ಹಿಂದೆ ಮುಂದೆ ಯೋಚನೆ ಮಾಡ್ದೇ ಮಾತಾಡೋದ್ರಲ್ಲಿ ಏನು ಉಪಯೋಗ ಹೇಳಿ ನೀವೇನೇ?
ನಾನು ತಿಂಡಿ ತಿನ್ನೋ ತಿನ್ನೋ ಅಂತ ಹಿಂಸೆ ಮಾಡಿದೆ, ಅವಳು ತಿಂದು ಇಲ್ಲ. ಎರಡು ಇಡ್ಲಿ ಹಾಕೊಂಡು ಒಂದು ತಿನ್ಬಿಟ್ಟು ಕೈ ತೊಳ್ಕೊಂಡು.
ಹಿಂಗಾದ್ರೆ ಏನು ಮಾಡೋದು? ಪಾಪು ಪರಿಸ್ಥಿತಿ ಏನಾಗುತ್ತೆ? ಹೊಟ್ಟೆಲಿರೋ ಪಾಪು ಬಗ್ಗೆ ಅವಳು ತಲೆನೇ ಕೆಡ್ಸ್ಕೊತಾ ಇಲ್ಲ ಅವಳು. ಏನಾದರೂ ಮಾಡ್ಕೊಳ್ಳಿ ಬಿಡಿ, ಸುಮ್ಮನೆ ಮಾತಾಡಿ ಏನು ಉಪಯೋಗ ಇಲ್ಲ. ಹೇಳಿ ಹೇಳಿ ನನಗೆ ಲೂಸ್ ಬಂದ್ಬಿಡುತ್ತೆ ಅಷ್ಟೇ.
ಸರಿ ಬಿಡಿ ಆಯಿತು, ಕೊಡ್ಲಾ?
ಹ್ಞೂ ಸರಿ ಕೊಡಿ ಅಕ್ಕಮ್ಮ.
ಹಲೋ,
ಯಾಕೇನೆ ಯಾಕೆ ಫೋನ್ಸ್ ಕಟ್ ಮಾಡ್ತಾ ಇದೀಯ ನೀನು? ಫೋನೇ ಮಾತಾಡೋಕೆ ಇಷ್ಟ ಇಲ್ವಾ ನಿನಗೆ?
ನನಗೆ ಇಷ್ಟ ಇಲ್ಲ ನನಗೆ.
ಪ್ಲೀಸ್ ಒಮ್ಮೆ ಅರ್ಥ ಮಾಡ್ಕೊಪುಟ್ಟ, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ವಾ? ಹೇಳ್ತಾ ಇದ್ದೀನಿ ಯಾವುದೋ ಒಂದು ನ್ಯೂ ಪ್ರಾಜೆಕ್ಟ್ ನಾವು ರೆಡಿ ಮಾಡ್ತಾ ಇದ್ದೀವಿ, ಅದರಿಂದ ವರ್ಕ್ ಜಾಸ್ತಿ ಆಗಿದೆ ಅಂತ. ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಸ್ವಲ್ಪನಾದ್ರು ಅರ್ಥ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಇರಬೇಕಲ್ವ ನಿನಗೆ? ಏನಪ್ಪ ನೀನು ಬರೀ ಬೇಜಾರು ಮಾಡ್ತೀಯ ಯಾವಾಗ್ಲೂ.
ನೋಡಿ ಸುಮ್ಮನೆ ನಾನು ತಲೆ ತಿನ್ಬೇಡಿ ನೀವು. ತಪ್ಪಾಯ್ತು ಬಿಡಿ, ನಿಮ್ಮನ್ನ ಕೇಳೋಕ್ಕಿಲ್ಲ ಇನ್ನು. ಎಲ್ಲರೂ ಹೋಗಿ ಏನಾರು ಮಾಡ್ಕೊಳ್ಳಿ, ಏನಾರು ಇದು ಮಾಡಿ, ನಾನು ಏನು ಕೇಳೋಕ್ಕಿಲ್ಲ. ನನಗೂ ಅನ್ಸ್ಬಿಟ್ಟೈತೆ ಏನು ಕೇಳಬಾರ್ದು, ಅವ್ರ ಇಷ್ಟ ಪ್ರಕಾರ ಅವ್ನು ಬಿಟ್ಬಿಡೋದ, ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು.
ಹಾಗಲ್ಲ ಕಣೋ, ಪ್ಲೀಸ್ ಅರ್ಥ ಮಾಡ್ಕೊ ಸೌಮ್ಯ. ನೋಡು ಯಾಕೆ ಹಿಂಗೆ ಒಳ್ಳೆ ಸಣ್ಣ ಪಾಪು ಥರ ಆಡ್ತೀಯ ನೀನು? ಈ ಥರ ಆಟ ಮಾಡೋದು ಸರಿಯಾಗುತ್ತಾ? ಪ್ಲೀಸ್ ನೋಡು, ನಂಗೆ ಇಲ್ಲಿ ವರ್ಕ್ ಮಾಡೋಕ್ಕೆ ಮನಸ್ಸಿಲ್ಲ ನನಗೆ ಗೊತ್ತಾ? ನನ್ನ ಮೈಂಡೆಲ್ಲ ಅಲ್ಲೇ ಇದೆ ಕಣೋ. ಪ್ಲೀಸ್ ಅರ್ಥ ಮಾಡ್ಕೊಳ್ಳೋ ಪ್ಲೀಸ್. ಯಾಕೆ ಹಿಂಗೆ ಆಡ್ತೀಯ ನೀನು? ಯಾಕೆ ಹಿಂಗೆ ಆಡ್ತೀಯ ಪುಟ್ಟ?
ಸಾಕು ಸಾಕು ನಿಮ್ಮ ನಾಟಕ, ನಿಮ್ಮ ನಾಟಕ ನೋಡಿ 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 ಭಾಳ ಬೇಸತ್ತು ಹೋಗೋದು ನನಗೆ.
ನೋಡು, ಏನಾದರೂ ಅಂದರೆ ಹಿಂಗೆ ನಾಟಕ ಹಾಗೆ ಹೀಗೆ ಅಂತ ಮೂಡ್ ಆಫ್ ಮಾಡ್ತೀಯ. ಇರೋದು ಹೇಳೋಕ್ಕೂ ಬಿಡೋಂಗಿಲ್ಲ. ಸುಮ್ಮನೆ ಈ ಥರ ನನಗೆ ಮನ್ಸಿಗೆ ಭಾಳ ನೋವು ಮಾಡ್ತೀಯಪ್ಪ.
ಸರಿ ಇವಾಗ ಏನು ಹೇಳಿ?
ಪ್ಲೀಸ್ ತಿಂಡಿ ತಿನ್ನು ಚಿನ್ನು.
ತಿಂತೀನಿ ಬಿಡಿ.
ಹಾಂ, ಆಮೇಲೆ ಇನ್ನೊಂದು ವಿಷಯ ಹೇಳೋದು ಮರ್ತೆ, ನನ್ನ ಮೇಲೆ ಏನು ಕೋಪ ಇಲ್ಲ ತಾನೇ?
ಆ ಅದೇ ಬಡವನ ಕೋಪ ದೊಡೆ ಮೂಲ ಅನ್ನಂಗೆ ನಮ್ಮ ಕೋಪ ಮಾಡ್ಕೊಂಡ್ರೆ ನಮಗೆಲ್ಲ ಅಸ್ತಾನೆ. ಹಾಂ ಪಾಪ ನೀವು ದೊಡ್ಡ ಸರಿ ಮಾತ್ರ ನಿಮಗೇನು.
ನೋಡು ಮತ್ತೆ ನಾನು ಉಡ್ಸ್ಬೇಡ ನೀನು. ಇವಾಗ ಏನಿವಾಗ ಆಯಿತು, ಒಂದು ಕೆಲಸ ಮಾಡು, ಸಂಜೆ ರೆಡಿಯಾಗು ನೀನು, ಹೊರಗಡೆ ಕರ್ಕೊಂಡು ಹೋಗ್ತೀನಿ. ನಿನಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತಿದ್ದಲ್ಲ, ಏನೇನಾದರೂ ಕೊಡಿಸ್ತೀನಿ ಆಯಿತಾ?
ಸರಿ, ಎಷ್ಟೊತ್ತು ಬರ್ತೀರಾ?
ಹಾಂ ಬೇಗ ಬರ್ತೀನಿ, ಒಂದು ಫೈವ್ ತರ್ಟಿಗೆಲ್ಲ ಬರ್ತೀನಿ ನಾನು ಬಾಸ್ ಕೇಳ್ಕೊಂಡು. ರೆಡಿಯಾಗಿಬಿಡು ನೀನು. ಅಲ್ಲಿ ಬರೋದಕ್ಕೆ ಫೈವ್ ತರ್ಟಿ ಆಗುತ್ತೆ, ಅಲ್ಲಿಂದ ಹೊರಟ್ರೆ ನೈಟ್ ಆದರೂ ಪರವಾಗಿಲ್ಲ ಸ್ವಲ್ಪ. ಹಾಂ ಕಾರಲ್ಲಲ್ವಾ, ಆರಾಮಾಗಿ ತಗೊಂಡು ಬರ್ಬೋದು. ಹಾಗೆ ಡಿನ್ನರ್ನು ಅಲ್ಲೇ ಮುಗಿಸ್ಕೊಬರೋಣ.
ಸರಿ ಆಯಿತು. ಹ್ಞೂ ಇನ್ನೇನು?
ಮೇಡಮ್ ಅವ್ರಿಗೆ ಇವಾಗ ಕೋಪ ಕಮ್ಮಿ ಆಯಿತು ಅನಿಸುತ್ತೆ. ಹ್ಞೂ ಸರಿ ಸರಿ, ಅಷ್ಟಕ್ಕೆಲ್ಲ ಕೋಪ ಮಾಡ್ಕೋಬಾರ್ದು ಸೌಮ್ಯ. ನಂಬಿಕೆ ಅನ್ನೋದು ಬಹಳ ಮುಖ್ಯ. ಅದನ್ನ ನೀನು ಈ ಥರ ಬೇಜಾರು ಮಾಡ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ ನನಗೆ. ನೀನು ಎಷ್ಟು ಖುಷಿ ಖುಷಿಯಿಂದ ಇರ್ತೀಯೋ ನನಗೂ ಅಷ್ಟು ಇಲ್ಲಿ ವರ್ಕ್ ಮಾಡೋಕ್ಕೆ ಮನಸ್ಸು ಬರುತ್ತೆ. ನಿಜ ಹೇಳಬೇಕು ಅಂದರೆ ನಾನು ಬಂದಾಗಿಂದ ವರ್ಕೇ ಮಾಡಿಲ್ಲ.
ಅದ್ರ ಬದಲು ಇದ್ಬಿಟ್ಟು ಹೋಗಿರಿ ಒಂದು ಐದು ನಿಮಿಷ ತಿಂಡಿ ತಿನ್ಕೊಂಡು ಹೋಗಿರಿ, ನನಗೂ ಸಮಾಧಾನ ಆಯ್ತಿತ್ತಿಲ್ವಾ? ನಿಮ್ಗೇನು ನಿಮ್ಗೊಂಥರ ದುರಂಕಾರ ಸುಮ್ಕಿರಿ.
ಆಯಿತು ಮೇಡಮ್, ಸಾರಿ ಮೇಡಮ್, ತಪ್ಪಾಯಿತು ಮೇಡಮ್, ಇನ್ನೇನು ಕೇಳ್ಕೋಬೇಕು ಮೇಡಮ್, ಪಕ್ಕದಲ್ಲಿದ್ದರೆ ಕಾಲು ಬಿದ್ದುಬಿಡ್ತಿದೆ ಮೇಡಮ್.
ಈ ಥರ ಓವರ್ ಆಕ್ಟಿಂಗ್ ಮಾಡಬೇಡಿ ಸರ್ ನೀವು.
<laughs> ಓಕೆ ಸ್ವೀಟ್ ಹಾರ್ಟ್, ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ನಿನ್ನ.
ಯಾಕೆ ಮಿಸ್ ಮಾಡ್ಕೊಂಡಿರಿ? ಮನೇಲೇ ಇವನಿಕದ್ ಬನ್ನಿ.
ರಜಾ ಹಾಕೋಕ್ಕಾಗುತ್ತಾ? ಹೇಳ್ತಾ ಇದ್ದೀನಿ ಅಲ್ವಾ, ಅರ್ಥ ಮಾಡ್ಕೊಪ್ಪ. ಹ್ಞೂ ಕರೆಕ್ಟಾಗಿ ಐ ಐದು ಮೂವತ್ತಕ್ಕೆ ಬರ್ತೀನಿ, ಓಕೆ? ಅಷ್ಟೊತ್ತಿಗೆ ರೆಡಿಯಾಗಿರಬೇಕು. ನಾನು ಬಂದ ತಕ್ಷಣ ಹೊರಡ್ತಾನೆ ಇರೋದೆ, ರೆಡಿಯಾಗಿರುವ.
ಸರಿ ಆಯಿತು.
ಏ ಮಾಡಿದಾ? ಹಾಂ ಲೈನಲ್ಲಿದ್ದಾರಪ್ಪ ನಿಮ್ಮದಕ್ಕೆ. ಹಾಂ ಕೊಡು, ಮಾತಾಡ್ತೀನಿ. ಹಾಯ್ ಅದಕ್ಕೆ, ಹೇಗಿದ್ದೀರಾ?
ಹಾಂ ಬಿಯವರೇ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಅದಕ್ಕೆ ನಿಜವಾಗ್ಲೂ ನಾನು ನೀವು ಮಾಡ್ತಿದ್ದ ಉಪ್ಪು ಸಾಂಬಾರು ಮುದ್ದೆ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಟೈಮ್ ನೀವು ನಾಟಿ ಕೋಳಿ ಸಾಂಬಾರು ಮುದ್ದೆ ಮಾಡ್ಕೊಟ್ಟಿದ್ರಲ್ಲ, ಅದನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಇನ್ನೊಂದಿನ ಯಾವಾಗಾದರೂ ನೀವು ಮಾಡ್ಕೊಡ್ತೀರಾ ನನಗೋಸ್ಕರ?
ಸರಿ ಆಯಿತು, ಮಾಡ್ಕೊಡ್ತೀನಿ ಬಿಡಿ. ಬನ್ನಿ ಯಾವಾಗಾದ್ರೂ ಸಂಡೆ.
ಅಯ್ಯೋ ನಾನು ಹೇಳ್ತಾನೇ ಇದ್ದೀನಿ, ಇವನೇ ಕರ್ಕೊಬರಲ್ಲ. ಏ ಯಾಕೋ ಇಲ್ಲದೆ ಹೋದೆಲ್ಲ ಹಾಕೊಡ್ತಾ ಇದೀಯ ನನಗೆ, ಬೈತಾಳೆ ಕಣೋ, ಯಾಕೆ ಕರ್ಕೊಬರಲ್ಲ ಅಂತ ಆಮೇಲೆ ನನಗೆ ಬೈತಾಳೆ. ಅದಕ್ಕೆ ಸುಮ್ಮ ತಮಾಷೆಗೆ ಮಾತಾಡಿದ ಅಷ್ಟೇ. ಸರಿ ಅದಕ್ಕೆ ಆಯಿತು, ಏನಿಲ್ಲ. ತಿಂಡಿ ತಿಂದ್ರಾ? ಹ್ಞೂ ತಿಂದೆ. ಸರಿ ಅದಕ್ಕೆ ಆಯಿತು, ಕೊಡ್ತೀನಿ ಅವ್ರ ಹತ್ರ ಮಾತಾಡಿ. ಸರಿ ಓಕೆ ಸೌಮ್ಯ, ಬಾಯ್.
ಸರಿ ಆಯಿತು.
ಫೈವ್ ತರ್ಟಿಗೆ ರೆಡಿ ಆಗಿಬಿಡು.
ಹಾಂ.
ಏನಪ್ಪ ಏನು ಎಲ್ಲ ಹೊರಡೋ ಪ್ಲ್ಯಾನ್ ಆಗಿದ್ದೀರಾ? ಏನಿಲ್ಲ ಕಣೋ, ಬೇಜಾರು ಮಾಡ್ಕೊಂಡಿದ್ದಾಳಲ್ಲ, ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಅಷ್ಟೇ. ಹಾಂ ಸರಿ ಸರಿ ಓಕೆ, ಕರ್ಕೊಂಡು ಹೋಗೋ ಅರುಣ್, ಕರ್ಕೊಂಡು ಹೋಗುವ. ಪಾಪ ಅವ್ರಿಗೂ ಆಸೆ ಇರುತ್ತೆ ಅಲ್ವಾ, ಯಾವಾಗಲೂ ಮನೇಲೇ ಇರ್ತಾರೆ, ತುಂಬ ಬೋರ್ ಆಗುತ್ತೆ ಕಣೋ. ಅದಕ್ಕೇನಪ್ಪ ಇನ್ನು ಹೆಂಗಸ್ರನ್ನ ಸಮಾಧಾನ ಮಾಡಬೇಕು ಅಂದರೆ ಶಾಪಿಂಗ್ ಒಂದೇ ಅಲ್ವಾ ಇರೋದು ಆಪ್ಷನು, ಅದಕ್ಕೆ ಹೇಳೇ ಬಿಟ್ಟೆ ತಾಗೆ. ಫೈವ್ ತರ್ಟಿಗೆ ಏನಾದರೂ ಆಗಲಿ ಹೋಗಲೇಬೇಕು, ಇಲ್ಲಾಂದ್ರೆ ನಾನು ಸುಮ್ಮನೆ ಬಿಡ್ತಾಳಾ? ಸರಿ ಸರಿ ಹೋಗು ಪಾಪ. ನೋಡು ಅವ್ರಿಗೆ ಟೈಮ್ ಕೊಡಬೇಕು ಕಣೋ, ಇವಾಗ ಬೇರೆ ಪ್ರೆಗ್ನೆಂಟು, ಸುಮ್ಮನೆ ಎಷ್ಟೊತ್ತಲ್ಲ ಮನೇಲಿ ಇರ್ತಾರೆ, ಅವ್ರಿಗೆ ಸ್ವಲ್ಪ ಟೈಮ್ ಕೊಟ್ಟಾಗ ಅವ್ರಿಗೆ ಒಂಥರ ಮನಸ್ಸಿಗೆ ಹಗುರಾಗುತ್ತೆ. ಸರಿನಪ್ಪ, ಏನಾದರೂ ಅದಕ್ಕೆ ಕಡೆ ಸಪೋರ್ಟ್ ಮಾಡು ಅಂದರೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತೀಯ. ನನ್ನ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು. ನೀನೇನೋ ಬಿಡೋ, ಆರಾಮಾಗಿದ್ದೀಯಾ, ನಿನ್ನ ಬಗ್ಗೆ ಯಾಕೆ ತಲೆಗೆಡ್ಸ್ಕೋಬೇಕು ನಾನು? ನಮ್ಮ ಅತ್ತಿಗೆ ಬಗ್ಗೆನೇ ನಾನು ತಲೆಗೆಡ್ಸ್ಕೊಳ್ಳೋದು. ಸರಿಯಪ್ಪ ಆಯಿತು, ಓಕೆ ಓಕೆ. ಹಾಂ ಸರಿ, ನನಗೆ ವರ್ಕಿದೆ, ಹೊರಡು ಇವಾಗ. ಹಾಂ ಇಷ್ಟೊತ್ತು ಗಂಟೆ ನಿನ್ಸ್ಕೊಂಡು ಮಾತಾಡ್ಬಿಟ್ಟು ಇವಾಗ ಹೊರಡು ಅಂತ ಇದೆಯಾ? ಸರಿ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.